ಡೈರೆಕ್ಟರ್ ಹೇಮಂತ್ ರಾವ್ ಅವರ ಹೊಸ ರೀತಿಯ ಸಿನಿಮಾ ಮಾಡ್ತಾ ಇದ್ದಾರೆ. ಈಗ ಬರ್ತಾ ಇರುವಂತಹ ಕತೆಗಳಿಗಿಂತ ವಿಭಿನ್ನವಾದ ಕತೆ ಎನ್ನುವುದಕ್ಕೆ ಈ ಸಿನಿಮಾದ ಒಂದೆರಡು ಪೋಸ್ಟರ್ ರಿಲೀಸ್ ಆಗಿರುವುದೇ ಕಾರಣವಾಗಿದೆ. ಮೊನ್ನೆ ಸಿನಿಮಾದ ಟೈಟಲ್ ರಿವೀಲ್ ಆಗಿತ್ತು. ಇದೀಗ Shivaraj Kumar first look release ಆಗಿದೆ. ಎರಡು ಪೋಸ್ಟರ್ಗಳಲ್ಲಿ ಎರಡು ರೀತಿಯ ಕಾಸ್ಟ್ಯೂಮ್ ಇದೆ, ಎರಡು ರೀತಿಯ ಲುಕ್ ಇದೆ. ಆದರೆ ಎರಡರಲ್ಲೂ ಕೂಡ ಭೈರವನಿಗೆ ವಯಸ್ಸಾಗಿದೆ ಅನ್ನೋದೇ ವಿಶೇಷ. ಹಾಗೆ ಡೈರೆಕ್ಟರ್ ಹೇಮಂತ್ ರಾವ್ ಮತ್ತು ಶಿವಣ್ಣನ ಈ ಸಿನಿಮಾ ಇದೀಗ ಪೋಸ್ಟರ್ ಮೂಲಕ ಇನ್ನಷ್ಟು ಗಮನ ಸೆಳೀತಾ ಇದೆ. ಶಿವರಾಜ್ ಕುಮಾರ್ ಈ ಹಿಂದೆ ಒಂದು ಚಿತ್ರವನ್ನ ಮಾಡಿದ್ರು. ಡೈರೆಕ್ಟರ್ ಎ ಹರ್ಷ ಇದನ್ನ ಡೈರೆಕ್ಷನ್ ಮಾಡಿದ್ರು. ಹೌದು, ವೇದ ಅನ್ನೋ ಈ ಚಿತ್ರದಲ್ಲೂ ಕೂಡ ವಯಸ್ಸಾದ ಲುಕ್ನಲ್ಲಿಯೇ ಶಿವಣ್ಣ ಕಾಣಿಸಿಕೊಂಡಿದ್ರು. ಅದೇ ರೀತಿ ವೀರಯೋಧನ ರೀತಿ ಶಿವಣ್ಣ ಇದೀಗ ಭೈರವನ ಕೊನೆ ಪಾಠ ಚಿತ್ರದಲ್ಲಿ ಕಾಣಿಸ್ತಾ ಇದ್ದಾರೆ. ರಾಕಿ ಭಾಯ್ ಯಶ್ ಅಭಿನಯದ 19ನೇ ಸಿನಿಮಾ ಟಾಕ್ಸಿಕ್ ಕತೆ ಏನು ಎಂಬುದು ಅಭಿಮಾನಿಗಳಲ್ಲಿ ಕುತೂಹಲ ಮೂಡಿಸಿದೆ. ಕೆಜಿಎಫ್ ಸಿನಿಮಾದ ನಂತರ ಯಶ್ ಮತ್ತೆ ಶೂಟಿಂಗ್ನಲ್ಲಿ ಬ್ಯುಸಿಯಾಗಿದ್ದು ಬೇರೆ ಎಲ್ಲೂ ಕೂಡ ಅವರು ಕಾಣಿಸಿಕೊಳ್ತಾ ಇಲ್ಲ. ಟಾಕ್ಸಿಕ್ ಸಿನಿಮಾ ಅಪ್ಡೇಟ್ ಏನಾದರೂ ಸಿಗಬಹುದಾ ಅಂತ ಫ್ಯಾನ್ಸ್ಗಳು ಕಾತುರದಿಂದ ಕಾಯ್ತಾ ಇದ್ದಾರೆ. ಇದೀಗ ಲೇಟೆಸ್ಟ್ ಅಪ್ಡೇಟ್ ಒಂದು ಸಿಕ್ಕಿದ್ದು, ಮೂವಿಗೆ ವಿಲನ್ ರೋಲ್ ಯಾರೆಂಬುದು ರಿವೀಲ್ ಆಗಿದೆ. ಈಗಾಗಲೇ ಟಾಕ್ಸಿಕ್ ಸಿನಿಮಾದ ವಿಲನ್ ರೋಲ್ ಫಿಕ್ಸ್ ಆಗಿರುವ ಮಾತುಗಳು ಕೇಳಿ ಬರ್ತಾ ಇದೆ. ಈ ಸಿನಿಮಾದ ಶೂಟಿಂಗ್ ಬೇರೆ ಬೇರೆ ಸ್ಥಳಗಳಲ್ಲಿ ಭರದಿಂದ ಸಾಗ್ತಾ ಇದೆ. ತಾರಾಗಣ ವಿಚಾರವಾಗಿ ಟಾಕ್ಸಿಕ್ ದೊಡ್ಡ ಸಂಚಲನವನ್ನ ಸೃಷ್ಟಿಸ್ತಾ ಇದೆ. ಆದರೂ ಈ ಸಂಬಂಧ ಚಿತ್ರತಂಡದವರು ಎಲ್ಲೂ ಕೂಡ ಅಧಿಕೃತವಾಗಿ ತಾರಾಗಣದ ಬಗ್ಗೆ ತುಟಿಕ್ ಪಿಟಿಕ್ ಎನ್ನಲಿಲ್ಲ. ಇತ್ತೀಚೆಗೆ Bengaluru ಇನಲ್ಲಿ ಶೂಟಿಂಗ್ ಮಾಡ್ತಾ ಇರುವ ಬಗ್ಗೆ ಮಾಹಿತಿ ಕೇಳಿ ಬಂದಿದೆ. ನಿರ್ದೇಶಕಿ ಗೀತಾ ಅವರು ಶೂಟಿಂಗ್ನಲ್ಲಿ ಫುಲ್ ಬ್ಯುಸಿಯಾಗಿದ್ದಾರೆ ಎನ್ನಲಾಗಿದೆ. ಈ ಮಧ್ಯೆ ಟಾಕ್ಸಿಕ್ ಸಿನಿಮಾದ ಖಳನಾಯಕ ಯಾರು ಎನ್ನುವ ಕುತೂಹಲದ ಪ್ರಶ್ನೆಗೆ ಇದೀಗ ಉತ್ತರ ಸಿಕ್ಕಿದೆ. ಮೂಲಗಳ ಪ್ರಕಾರ ಮಲಯಾಳಂನ ಖ್ಯಾತ ನಟ ಟೊವಿನೋ ಥಾಮಸ್ ಅವರು ಟಾಕ್ಸಿಕ್ನಲ್ಲಿ ವಿಲನ್ ಆಗಿ ಅಭಿನಯ ಮಾಡಲಿದ್ದಾರಂತೆ. ಈ ಸಂಬಂಧ ಟೊವಿನೋ ಥಾಮಸ್ ಅವರ ಜೊತೆ ನಿರ್ದೇಶಕಿ ಒಂದು ಸುತ್ತಿನ ಮಾತುಕತೆಯನ್ನ ನಡೆಸಿದ್ದಾರೆ. ಇವರೇ ಸಿನಿಮಾದಲ್ಲಿ ನಟಿಸೋದು ಕನ್ಫರ್ಮ್ ಅಂತ ಹೇಳಲಾಗಿದೆ. ಸುದೀಪ್ ಮೂಡ್ ಮೇಲೆ ಕತೆ ಆಯ್ಕೆ ಮಾಡ್ತಾರಾ, ಇಲ್ಲ ತಮ್ಮ ಈ ಹಿಂದಿನ ಅನುಭವದ ಮೇಲೆ ಕತೆಗಳನ್ನ ಸೆಲೆಕ್ಟ್ ಮಾಡ್ತಾರಾ? ಈ ಒಂದು ವಿಚಾರಕ್ಕೆ ಸಂಬಂಧಿಸಿದಂತೆ ಸುದೀಪ್ ತಮ್ಮ ಅನುಭವ ಮತ್ತು ತಮ್ಮ ಸುತ್ತಮುತ್ತಲಿರುವಂತಹ ಒಳ್ಳೆ ಮನಸ್ಸುಗಳನ್ನ ನಂಬ್ತಾರೆ. ಆ ಸ್ನೇಹಿತರು ಕೊಟ್ಟ ಇನ್ಪುಟ್ ಕೂಡ ಕತೆ ಆಯ್ಕೆಯಲ್ಲಿ ಹೆಲ್ಪ್ ಆಗ್ತಾ ಇದೆ ಅನ್ನೋ ಅರ್ಥದಲ್ಲಿ ಕಿಚ್ಚ ಹೇಳಿಕೊಳ್ತಾರೆ. ಸ್ವತಃ ಸುದೀಪ್ ಹೇಳುವಂತೆ ತಮ್ಮನ್ನ ಇಷ್ಟಪಡೋರು ನಮ್ಮ ಜೊತೆಗೆ ಇರ್ತಾರೆ, ಅವರು ನಮ್ಮ ಒಳ್ಳೆಯದನ್ನೇ ಬಯಸ್ತಾರೆ. ಜೊತೆಗೆ ಕೆಲವೊಮ್ಮೆ ಮೂಡ್ ಮೇಲೂ ಕೂಡ ಡಿಪೆಂಡ್ ಆಗಿರುತ್ತೆ. ಮೂಡ್ ಚೆನ್ನಾಗಿದ್ರೆ ಕೆಟ್ಟ ಕತೆನೂ ಚೆನ್ನಾಗಿ ಫೀಲ್ ಆಗುತ್ತೆ ಅಂತಲೇ ಸುದೀಪ್ ಹೇಳಿಕೊಂಡಿದ್ದಾರೆ. ಒಂದು ವೇಳೆ ಮೂಡ್ ಸರಿಯಾಗಿ ಇಲ್ವೋ ಮುಗೀತು ನೋಡಿ, ಆ ದಿನ ಒಳ್ಳೆ ಕತೆಗಳು ಬಂದರೂ ಅಷ್ಟೇನೆ, ಅದು ಕೂಡ ಕೆಟ್ಟದಾಗಿಯೇ ಇರುತ್ತೆ ಅನ್ಸುತ್ತೆ. ಹೀಗಾಗಿ ಕಿಚ್ಚ ಸುದೀಪ್ ಸಿನಿಮಾ ಒಪ್ಪಿಕೊಳ್ಳುವ ಮೊದಲು ಯೋಚನೆ ಮಾಡಿಯೇ ಮುಂದಿನ ಹೆಜ್ಜೆಯನ್ನ ಇಡ್ತಾರೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಜೈಲು ಸೇರಿರುವ ನಟ ದರ್ಶನನ್ನ ನೋಡಲು Kannada ಚಿತ್ರರಂಗದ ಅನೇಕರು ಪರಪ್ಪನ ಅಗ್ರಹಾರಕ್ಕೆ ಭೇಟಿಯನ್ನ ನೀಡ್ತಾ ಇದ್ದಾರೆ. ಇದೀಗ ನಿರ್ಮಾಪಕ ಕೆ ಮಂಜು ಕೂಡ ವಕೀಲರ ಜೊತೆ ಬಂದು ಮಾತನಾಡಿ ದರ್ಶನ್ ಅವರನ್ನ ಭೇಟಿಯಾಗಿದ್ದಾರೆ. ನಿರ್ಮಾಪಕ ಕೆ ಮಂಜು ನಿನ್ನೆ ವಕೀಲರೊಂದಿಗೆ ದರ್ಶನ್ ಅವರನ್ನ ಭೇಟಿಯಾಗಲು ಆಗಮಿಸಿದ್ರು. ವಕೀಲರನ್ನ ಜೊತೆಯಲ್ಲೇ ಕರೆದುಕೊಂಡು ಬಂದಿದ್ದು ಅನೇಕರಿಗೆ ಇದು ಅಚ್ಚರಿ ಅನಿಸಿದೆ. ದರ್ಶನ್ ಭೇಟಿಯ ಬಳಿಕ ಮಾಧ್ಯಮಗಳ ಜೊತೆ ಮಾತನಾಡಿದ ಕೆ ಮಂಜು, ಜೈಲಿನಲ್ಲಿರುವಂತಹ ನಟ ದರ್ಶನ್ ಇನ್ನೂ ಶಾಕ್ನಲ್ಲಿಯೇ ಇದ್ದಾರೆ ಎಂದಿದ್ದಾರೆ. ನಟ ದರ್ಶನ್ ಸಣ್ಣ ಆಗಿದ್ದಾರಾ ಎಂಬ ಪ್ರಶ್ನೆಗೆ ಉತ್ತರಿಸಿದ ಮಂಜು ಅವರು, ದರ್ಶನ್ ಸಣ್ಣ ಆಗಿಲ್ಲ ಅಂದ್ರು. ಡಿಸ್ಟರ್ಬ್ ಮಾಡೋದು ಬೇಡ ಅಂತ ಯಾರೂ ಭೇಟಿಗೆ ಬರ್ತಾ ಇಲ್ಲ. ರೇಣುಕಾಸ್ವಾಮಿ ಕೊಲೆ ಬಗ್ಗೆ ಇನ್ನೂ ಅವರಿಗೆ ಕ್ಲಾರಿಟಿ ಇಲ್ಲ. ಸತ್ಯ ಆ ಪರಮಾತ್ಮನಿಗೆ ಮಾತ್ರ ಗೊತ್ತು ಎಂದು ಕೆ ಮಂಜು ಹೇಳಿದ್ದಾರೆ. ಬೇಲ್ ವಿಚಾರವಾಗಿ ನಾನು ಯಾವುದೇ ಮಾತುಕತೆಯನ್ನ ನಡೆಸಿಲ್ಲ. ಸಿನಿಮಾ ಪ್ರಾಜೆಕ್ಟ್ಗಳ ಬಗ್ಗೆ ಕೂಡ ಯಾವುದೇ ಮಾತುಕತೆ ನಡೆದಿಲ್ಲ. ನೋವಿನಲ್ಲಿರುವಂತಹ ದರ್ಶನ್ ಅವರಿಗೆ ನಾನು ಸಿನಿಮಾ ಮಾಡಿ ಅಂತ ಹೇಳೋಕೆ ಆಗುತ್ತಾ? ಸಾಮಾನ್ಯ ಭೇಟಿ ಅಷ್ಟೇ ಅಂತ ನಿರ್ಮಾಪಕ ಮಂಜು ಹೇಳಿದ್ರು. ಸೋಷಿಯಲ್ ಮೀಡಿಯಾದಲ್ಲಿ ಮಹಿಳೆಯರಿಗೆ ಕಿಡಿಗೇಡಿಗಳು ಅಶ್ಲೀಲ ಸಂದೇಶ ಕಳಿಸ್ತಾರೆ. ಇದರಿಂದ ಮಹಿಳೆಯರಿಗೆ ಆಗುವ ಕಿರಿಕಿರಿ ಅಷ್ಟಿಷ್ಟಲ್ಲ. ನಟಿ ಪವಿತ್ರ ಗೌಡಗೆ ರೇಣುಕಾಸ್ವಾಮಿ ಅಶ್ಲೀಲ ಸಂದೇಶ ಕಳುಹಿಸಿದ್ದ ಎಂಬ ಆರೋಪ ಇದೆ. ಇದೇ ಕಾರಣಕ್ಕಾಗಿ ಆತನನ್ನ Bengaluru ಇಗೆ ಕರೆಸಿಕೊಂಡು ಚಿತ್ರಹಿಂಸೆಯನ್ನ ನೀಡಿ ಹತ್ಯೆ ಮಾಡಿದ ಆರೋಪದಲ್ಲಿ ದರ್ಶನ್, ಪವಿತ್ರ ಗೌಡ ಮುಂತಾದವರ ಬಂಧನ ಆಯಿತು. ಈ ಬಗ್ಗೆ ನಟಿ ಅಪೂರ್ವ ಅವರು ತಮ್ಮ ಅನಿಸಿಕೆಯನ್ನ ಹಂಚಿಕೊಂಡಿದ್ದಾರೆ. ಮಾಡಿರುವ ತಪ್ಪಿಗೆ ಕಾನೂನಿನ ಪ್ರಕಾರ ಶಿಕ್ಷೆ ಆಗುತ್ತೆ. ನನಗೆ ಸೋಷಿಯಲ್ Media ಅಥವಾ ವಾಟ್ಸಪ್ನಲ್ಲಿ ಅನೇಕ ಅಶ್ಲೀಲ ಸಂದೇಶಗಳು ಬರುತ್ತೆ. ಅಂಥವರನ್ನ ನಾನು ಬ್ಲಾಕ್ ಮಾಡಿ ಬಿಸಾಕ್ತೇನೆ. ಹೀರೋಯಿನ್ಗೆ ಮಾತ್ರವಲ್ಲ, ಸಾಮಾನ್ಯ ಹುಡುಗಿಯರಿಗೂ ಕೂಡ ಕೆಟ್ಟ ಮೆಸೇಜ್ಗಳು ಬರುತ್ತೆ. ಅಂತಹ ಹುಡುಗಿಯರು ಬೇಗ ಅಪ್ಸೆಟ್ ಆಗ್ತಾರೆ. ಎಲ್ಲರ ಮನಸ್ಥಿತಿ ಒಂದೇ ರೀತಿ ಇರೋದಿಲ್ಲ ಅಂತ ಅಪೂರ್ವ ಅವರು ಹೇಳಿದ್ದಾರೆ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.